ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಹಿರಿಯ ನಾಗರಿಕರ ಕುಂದುಕೊರತೆಗಳನ್ನು ಆಲಿಸಿದ ಪಿಎಸ್ಐ. ಇಳಕಲ್ಲದ ನವಜೀವನ ವೃದ್ಧಾಶ್ರಮದಲ್ಲಿ ವಿಚಾರಿಸಿದ ಪಿಎಸ್ಐ ಮಂಜುನಾಥ್ ಪಾಟೀಲ್. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ನಗರದ ನವಜೀವನ ವೃದ್ಧಾಶ್ರಮದಲ್ಲಿ ಹಿರಿಯ ನಾಗರಿಕರ ಕುಂದುಕೊರತೆಯ ಸಭೆಯನ್ನು ಫೆಬ್ರವರಿ ಐದು ಗುರುವಾರದಂದು ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ಶಹರ್ ಠಾಣೆಯ ಪಿಎಸ್ಐ ಮಂಜುನಾಥ್ ಪಾಟೀಲ್ ವಹಿಸಿ ಹಿರಿಯ ನಾಗರಿಕರ ಕುಂದುಕೊರತೆಗಳನ್ನು ಆಲಿಸಿದರು. ಈ ಸಮಯದಲ್ಲಿ ನವಜೀವನ ವೃದ್ಧಾಶ್ರಮದ ಪದಾಧಿಕಾರಿಗಳು ಇದ್ದರು.
ರೆಗ್ಯುಲರ್ ಆಗಿ ನಾವು ನಮ್ಮ ಸ್ಟೇಷನ್ ಕಡೆಯಿಂದ ಆ, ಮತ್ತೆ ಈ ಈ ಸಮಾಜದ ಯಾರ ಪ್ರಮುಖರಾಗ್ಲಿ, ಹಿರಿಯರಾಗ್ಲಿ ಆ, ಬಂದು ವಿಚಾರಿಸಿ ಏನು ಅಂತ ಅಂತ ಹೇಳಿ ಕೇಳ್ತಿದ್ವಿ. ಇದೊಂಥರ ಹೊಸದಾಗಿ ವಿಚಾರಗಳು ನಮ್ಗೆ ಬಂದ ಆ, ಇಂಥ ಆ, ಸೇವಾ ಸಂಸ್ಥೆಗಳಲ್ಲಿ ವಿಚಾರಿಸಿದ್ರೆ ನೈಜತೆ ಏನೈತಿ, ನಿಜವಾದ ಸಮಸ್ಯೆಗಳೇನದಾವು, ನಿಜವಾದ ಕುಂದುಕೊರತೆಗಳು ಏನದಾವ ಅಂತ ಹೇಳಿ ಗೊತ್ತಾಗ್ಬೋದು ಅನ್ನೋ ಒಂದು ವಿಚಾರಕ್ಕೆ ನಾವು ಇವತ್ತು ಬಂದಿಲ್ಲಿ ವಿಚಾರಿಸಿದ್ವಿ. ನಮ್ಮ ವೈ- ವೈಯಕ್ತಿಕ ಏನೇ ಕುಂದುಕೊರತೆಗಳಿದ್ವು ಮತ್ತೆ ಏನೇ ಸಮಸ್ಯೆಗಳಿದ್ರು ನೀವು ನಮ್ಮ ನಮ್ಮ ಗಮನಕ್ಕೆ ತಂದ್ರೆ ನಾವು ಅದಕ್ಕೆ ಸೊಲ್ಯೂಷನ್ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದಾಗ್ಲಿ, ಈ ಸೇವಾ ಸಂಸ್ಥೆಗಳ ಮೂಲಕ ಏನ್ ಸಹಕಾರ ಕೊಡಬೇಕು, ಅದ್ರ ಮುಖಾಂತರವಾಗಿ ಏನಾದ್ರು ಮಾಡಕ್ ಅವಶ್ಯಕತೆ ಮಾಡಕ ಸಾಲ್ವ್ ಮಾಡಕ್ ಸಾಧ್ಯ ಆದ್ರೆ ಮಾಡ್ಬೇಕು ಅನ್ನೋ ಒಂದು ವಿಚಾರ ಒಳಗೆ ಇವತ್ತಿನ ಕಾರ್ಯಕ್ರಮ ಬಂದಿದೆ. ತಾವು ಮಾತಾಡ್ಕೋರಿ, ತಮ್ಮ ಏನೇ ಅವಾಗ ಇದ್ರು ನಮ್ಗೆ ಹೇಳ್ಬೇಕು.
ಅವ್ರ ಮಗ್ಗ ಹುಡುಗರ್ನ ಹೊಡಿತಿದ್ನಂತ್ರಿ ಅವ್ರ ಮಗ.
ಬಡಿತಿದ್ರು ಇಬ್ಬರು ಗಂಡ ಹೆಂಡ್ತಿ.
ಹ್ಮ್
ಯಾಕೆ ಹೊಡಿತಿ ಅಂತ ಕೇಳಿದ್ರಂತ್ರಿ, ಅದಕ್ಕೆ ಹೊರಗೆ ಹಾಕ್ಯಾರ.
ಬಡ್ದು ಹೊರಗೆ ಹಾಕ್ಯಾರ ಸರ್.
ಯಾವ ಊರವ್ರು?
ನಮ್ದು ಆದೋನಿ.
ಆದೋನಿ ಸರ್.
ಬೆಂಗಳೂರಾಗ ಇದ್ದಾನೆ ಅಪ್ಪ, ಅತ್ತೆ ಮಾಮತಲ್ಲಿ.
ಹ್ಮ್ ಏನ್ ಮಾಡ್
ಹಚ್ಬೇಡ ಅಂತಂದ್ಲು. ಒಟ್ಟ ಹಚ್ಚಕ್ ಹೋಗ್ಬೇಡ್ರಿ, ಏನು ಮಾಡಬೇಡ್ರಿ ಅಂತಾಳ.
ಪೌನು ನನಗೆ ತಿಳಿದು ಯಾವ ಪೌನು ಏನು ಕತೆಯೋ ನನಗೆ ತಿಳಿದು ಎಲ್ಲೇನೋ ಸಾಯಾಗ ಅಂತಂದು ಇಷ್ಟೊತ್ತಿನಾಗ ಬಡ್ದು ಹೊರಗೆ ಹಾಕಿದ್ರು.
ಬಡದ್ ಕಳ್ಸ್ಯಾನಂತ್ರಿ. ನಮ್ಗೆ ಹಂಪಿಲಿಂತ ಕರ್ಕೊಂಬಂದ್ಬಿಟ್ರಿ.
ಒಂದು ರೂಪಾಯಿ ಚಾಕಿ ಕೊಡಲ್ಲ ಬೆಂಗಳೂರಾಗ.
ಹ್ಮ್
ನಿಮ್ಮಂಥವ್ರೆ ತಲಾಕ ಇಟ್ಕೊಟ್ಟು ಟೇಷನ್ದಾಗ ಬಿಟ್ಟು ರೈಲ್ ಹತ್ತಿಸಿ ಬಂದ ಸರ್. ಬಂದು ಹಂಪ್ಯಾಗ ಬಿದ್ದೆ.
ಹಂಪಿಲಿಂತ ಕರ್ಕೊಂಬ.
ಹಂಪ್ಯಾಗ್ಲಿದ್ದೆ ಇಲ್ಲಿಗೆ ಬಂದೆ. ಅದು ಬೇಕು ನನಗೆ, ಸಾಕು ಅವ್ರ ಸಹವಾಸೇ ಸಾಕು.
ಹೌದಾ? ಇಲ್ಲಿ ಆರಾಮದಿರಿಲ್ಲ?
ನಿನ್ನ ಇಲ್ಲಿ ನನಗೆ ಇದೇ ಒಂದು ನನಗೆ ಸತ್ತದ ಮಕ್ಕಳು ಹೊಟ್ಟೆ ತುಂಬ ಉಣ್ತದೆ.
ಆರಾ ಇಲ್ಲಿ ಇಲ್ಲಿ ಆರಾಮದಿರಿಲ್ಲ?
ಆಯಮ್ಮನ ರಾತ್ರಿ ಮುಂಜಾನೆ.
ಕಿರಿಕಿರಿ ಬಂದು ಬಿಡುಗಡೆ ಆಗ್ತಾರೆ. ಅದು ಸ್ಟೇಷನ್ನಾಗ ಬಿಡುಗಡೆ ಆಗ್ತದೆ. ಅದು ಬಿಡುಗಡೆ ಆಗಿಂದ ಎರಡನೇದು ಬಕ್ಕೂರ್ದಾಗ ಮಾಡ್ಕೊಂಡಿದ್ರು. ಗಂಡ ಹೆಂಡತಿ ಚಲೋ ಇದ್ದೀವಿ ರೀ. ನನ್ನ ಮಳೆ ತೋದು ಈ ರೀತಿಯಾಗಿ ಸ್ವಲ್ಪ ತೊಂದರೆ ಆಯ್ತು ನಮಗೆ. ತೊಂದರೆ ಅದಕ್ಕೆ ಏನಾಯ್ತು, ಗಂಡ ಮತ್ತು ಮನೆಯವರು ಹೊರಗೆ ಹಾಕಿದ್ರು ನಮಗೆ. ಹೊರಗೆ ಹಾಕಿದ್ರು ನಾ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ಕೊಂಡು ಕೂಡಲ ಸಂಘ ಎರಡು ಲಕ್ಷ ರೂಪಾಯಿ ಸಂಪಾದನೆ ಮಾಡಿದ್ರಿ. ಭಿಕ್ಷೆ ಬೇಡಿ ಕೂಡಲ ಸಂಘದಾಗ ಭಿಕ್ಷೆ ಬೇಡಿ ತಿರುಗಿ ಎಷ್ಟು ದಿವ್ಸ ಇದ್ರೆ ಹೆಂಡ್ರ ಮಕ್ಳು ತಕ ಹೋಗ್ಬೇಕಲ್ಲ, ಅಲ್ಲಿ ಇಲ್ಲಿ ಬಿದ್ದು ಸಾಯೋದು ಯಾಕಂತ ಹೋದ್ರಿ.
ಎಲ್ಲಿ? ಹ್ಮ್ ಹ್ಮ್
ಭಿಕ್ಷೆ ಬೇಡಿ ತಿರುಗಿ ಎರಡು ಲಕ್ಷ ರೂಪಾಯಿ ಕೊಟ್ಟು ಮಗಳಿಗೆ ಮದುವೆ ಮಾಡ್ಯತ್ರಿ.
ಹ್ಮ್
ಮದುವೆ ಮಾಡಿದ್ರ ದೇಕ್ಲಿ ನಾ ಮತ್ತೆ ಕಿರಿಕಿರಿ ರೀ ನಮಗೆ.
ಸರ್. ನಮ್ಮ ಅತ್ತೆದ ಕಿರಿಕಿರಿ, ನಾವು ಗಂಡ ಹೆಂಡತಿ ಚಲೋ ಇದ್ದೀವಿ. ಅವ್ರ ತಮ್ಮನ ಇದ್ರ ಇದಾರ ಒಂದು ಮೂವರು ಮಂದಿ. ಅವ್ರ ತಮ್ಮನವ್ರ ಮಾತು ಕೇಳೋದು, ಊರವ್ರ ಜನರ ಮಾತು ಕೇಳೋದು. ನನ್ನ ಗಂಡ ಹೆಂಡತಿ ಕಿರಿಕಿರಿ ಕೊಡ್ತಾಳ್ರಿ ಮನೆಗೆ ಬಂದು.
ಎರಡು ದಿನ ಕೂತೀನಿ. ಅಚ್ಚ ಆಟ ಮಾಡ್ಯಾರ, ನಾನು ಎಲ್ಲಿ ತಂದು ಹೋಗ್ದಾರ.
ಯಾವ ಊರು?
ನಮ್ಮ ಚಿಮ್ಮಡಿಗೆ ಎಂಟು ದಿನ ಕುಂತೀನಿ. ನನಗೆ ನಿಮ್ಮ ಅವ್ವಾರು ನನಗೆ ರಗಡ್ ಪ್ರಸಾದ ಕೊಟ್ಟಾರ, ಎಲ್ಲ ಕೊಟ್ಟಾರ. ಮತ್ತು ಮೊನ್ನೆ ನೂರು ರೂಪಾಯಿ ಕೊಟ್ಟು ಬಿಟ್ಟಾರ, ಮತ್ತು ಮೊದಲೊಂದು ನೂರು ಕೊಟ್ಟು ಬಿಟ್ಟಾರ. ನನ್ನ ವಾಲಿ ಕಡೆ ಕುತ್ಕೊಂಡು ನನ್ನ ಮಕ್ಕಳು ಮೊಮ್ಮಕ್ಕಳು ಕತ್ಕೊಂಡು ಈಗ ಬಿಸಿದ ಕಾಲದ ಬಂದ ಮತ್ತಾರು ಮಾಡ್ಯಾರ ನೋಡಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.